ನಮಸ್ಕಾರ ಸ್ನೇಹಿತರೆ, ಮಲೆನಾಡಿನ ಮಳೆಗಾಲದ ಮಳೆ ಊರಿನ ಒಂದು ಮುಂಜಾನೆ. ನಮ್ಮ ಕಡೆ ಭೂಮಿ ಎಲ್ಲ ಹಸಿರಾಗ್ತಾ ಇದೆ. ಏಳೆಂಟು ದಿನದಿಂದ ಉತ್ತಮವಾದಂತಹ ಮಳೆ ಬೀಳ್ತಾ ಇದೆ. ಆರದ್ರ ಮಳೆ ನಿರಂತರವಾಗಿ ಏನು ಹೋಯ್ತಾ ಇಲ್ಲ, ಬಿಟ್ಟು ಬಿಟ್ಟು ಮಳೆ ಬರ್ತಾ ಇದೆ. ವಾತಾವರಣ ಅಂತೂ ತುಂಬಾ ಚೆನ್ನಾಗಿದೆ. ನಂಗಂತೂ ಬೆಳಿಗ್ಗೆ ಬರಿಗಾಲಲ್ಲಿ ನಡೆಯೋದಂದ್ರೆ ತುಂಬಾ ಇಷ್ಟ. ಈಗ ಗಿಡಗಳೆಲ್ಲ ಪುಟ್ಟ ಪುಟ್ಟ ಗಿಡಗಳೆಲ್ಲ ಚಿಗುರ್ಕೊಳ್ತಾ ಇವೆ. ಎಳೆಯ ಒಂದು ಹುಲ್ಲಿನ ಮೇಲೆ ನಡೆಯೋದಂದ್ರೆ ತುಂಬಾ ಇಷ್ಟ, ತುಂಬಾ ಚೆನ್ನಾಗಿರುತ್ತೆ. ಜೊತೆಗೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ಬರಿಗಾಲಲ್ಲಿ ನಡೆಯೋದು ಅಂತ ಹೇಳ್ತಾರೆ ಅಲ್ವಾ. ಹಾಗಾಗಿ ಸಾಧ್ಯ ಆದಷ್ಟು ಬರಿಗಾಲಲ್ಲೇ ನಡಿತೀನಿ ನಾನು ಬೆಳಿಗ್ಗೆ. ಒಂದು ದೊಡ್ಡದಾದಂತಹ ಮಳೆ ಬಂದು ಹೋಯ್ತು ಈಗ ಒಂದು ಸ್ವಲ್ಪ ಹೊತ್ತಿನ ಮೊದಲು. ಹಾಗಾಗಿ ನೀರೆಲ್ಲ ಸ್ವಲ್ಪ ಸ್ವಲ್ಪ ನಿಂತ್ಕೊಂಡಿದೆ. ಈ ಒಂದು ಆರದ್ರ ಮಳೆಗೆ ಗಿಡಗಳನ್ನೆಲ್ಲ ನೆಡಬಹುದು, ತುಂಬಾ ಚೆನ್ನಾಗಿರುತ್ತೆ. ತರಕಾರಿ ಗಿಡಗಳನ್ನ, ಹೂವಿನ ಗಿಡಗಳನ್ನೆಲ್ಲ ನೆಟ್ರೆ ಚೆನ್ನಾಗಿ ಬದುಕತ್ತೆ. ಯಾಕೆಂದ್ರೆ ಮಳೆ ಹೆಚ್ಚಿಗೆನೂ ಇರೋದಿಲ್ಲ, ಕಡಿಮೆನೂ ಇರೋದಿಲ್ಲ, ಕೊಳೆತು ಹೋಗಲ್ಲ ಗಿಡ, ಒಣಗು ಹೋಗೋದಿಲ್ಲ. ಹಾಗಾಗಿ ಒಂದು ಉತ್ತಮವಾದಂತಹ ಒಂದು ಕಾಲ ಆರದ್ರ ಕಾಲ. ಮೃಗಶಿರ ನಕ್ಷತ್ರ ಮತ್ತೆ ಆರದ್ರ ನಕ್ಷತ್ರದಲ್ಲಿ ಹೂವಿನ ಗಿಡಗಳನ್ನ, ತರಕಾರಿ ಗಿಡಗಳನ್ನೆಲ್ಲ, ಯಾವುದೇ ಒಂದು ಹಣ್ಣು ಹಂಪಲದ ಗಿಡಗಳನ್ನ ನೆಟ್ಟರು ಕೂಡ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಹಿಂದಿನ ಕಾಲದವ್ರು ಹೇಳ್ತಾರಲ್ವ. ನಂಗೂ ನೆಡಬೇಕು, ನೋಡೋಣ ಯಾವ್ಯಾವ ಗಿಡಗಳನ್ನ ನೆಡ್ಲಿಕ್ಕಾಗತ್ತೆ ಅಂತೇಳಿ ಖಂಡಿತ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಈ ವಿಡಿಯೋಗಳೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಹಾಗೆ ನಾನಿಲ್ಲಿ ತರಕಾರಿನ ಕೊಯ್ಯೋದಕ್ಕೋಸ್ಕರ ಬಂದಿದ್ದೇನೆ. ಇವತ್ತು ಪಲಾವೇ ಮಾಡೋಣ ಅಂತ ಅನಿಸ್ತು. ಸ್ಕೂಲಿಗೂ ಅದನ್ನೇ ಕಳಿಸಿದ್ರಾಯ್ತು ಮಕ್ಕಳಿಗೆ ಅಂತೇಳಿ ಪಲಾವನ್ನೇ ಮಾಡ್ತಾ ಇದ್ದೇನೆ. ನಾನು ಯಾವತ್ತೂ ಪಲಾವನ್ನ ಬೆಳಗ್ಗೆ ಮಾಡಲ್ಲ ಹೆಚ್ಚಿಗೆ, ತುಂಬ ಅಪರೂಪ. ಇವತ್ತು ಮಾಡೋಣ ಅಂತ ಅನಿಸ್ತು. ನಿನ್ನೆ ಹಿಟ್ಟನ್ನು ರುಬ್ಬಿರಲಿಲ್ಲ ದೋಸೆಗೋಸ್ಕರ, ಅಥವಾ ಯಾವುದೇ ಒಂದು ತಯಾರಿನ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಸಡನ್ ಆಗಿ ಆಗುವಂಥದ್ದು ಪಲಾವೇ ಅಲ್ವಾ, ಅದಕ್ಕೋಸ್ಕರ ಪಲಾವನ್ನೇ ಮಾಡೋಣ ಅಂತ ಅಂದ್ಕೊಂಡೆ. ತರಕಾರಿನ ನಾನು ತಾಜಾ ಇದ್ದ ಆದಷ್ಟು ತಾಜಾನೇ ಕೊಯ್ಯೋದಕ್ಕೆ ಇಷ್ಟಪಡ್ತೇನೆ. ಯಾವುದೇ ಒಂದು ಅಡುಗೆಗಾದರೂ ತಾಜಾ ಇರುವಂತಹ ತರಕಾರಿ, ಸೊಪ್ಪು ಇವುಗಳನ್ನೆಲ್ಲ ಬಳಸೋದು ತುಂಬ ಉತ್ತಮ ಅಂತ ಹೇಳ್ತಾರೆ ಅಲ್ವಾ. ಹಾಗಾಗಿ ಇತ್ತು ನಮ್ಮ ಮನೆಯಲ್ಲಿ ಬೀನ್ಸ್ ಎಲ್ಲ ಆಗಿತ್ತು, ಅಂದರೆ ನಾವು ಸೋಡ್ಗೆ ಅಂತ ಹೇಳ್ತೇವೆ, ಅದೆಲ್ಲ ಮನೆಯಲ್ಲೇ ಆಗಿತ್ತು. ಬದನೆಕಾಯಿ ಕೂಡ ಸಾಧ್ಯ ಆದಷ್ಟು ತರಕಾರಿಗಳನ್ನ ಸಾ ಆದಷ್ಟು ಮನೆಯಲ್ಲೇ ಬೆಳೆಯುವಂಥ ಒಂದು ಪ್ರಯತ್ನನ ಮಾಡ್ತೇನೆ ನಾನು. ಮಳೆಗಾಲನೂ ಶುರುವಾಗಿರೋದ್ರಿಂದ ಬೀನ್ಸ್ ಎಲ್ಲ ತುಂಬ ಚೆನ್ನಾಗಿ ಆಗ್ತಾ ಇದೆ. ಒಂದು ಎರಡು ಮೂರು ದಿನಗಳಿಗೆಲ್ಲ ಒಮ್ಮೆ ಕೊಯ್ಬೋದು. ಬದನೆಕಾಯಿ ಕೂಡ, ಎಲ್ಲ ತರಕಾರಿನೂ ಕೂಡ ತುಂಬ ಚೆನ್ನಾಗಿ ಆಗ್ತಾ ಇದೆ ಮಳೆ ಚೆನ್ನಾಗಿ ಹೋಯ್ತಾ ಇರೋದ್ರಿಂದ. ನನ್ನ ಈ ಒಂದು ತರಕಾರಿ ಬೆಳೆಯುವಂತಹ ಒಂದು ಪ್ರಯತ್ನಕ್ಕೆ ಫಲ ಸಿಗ್ತಾ ಇದೆ ಅಂತಂದ್ರೆ ಅದಕ್ಕೆ ನಮ್ಮನೆ ನಾಯಿಗಳು ಪುಟ್ಟ ಪುಟ್ಟಿನೇ ಕಾರಣ ಸ್ನೇಹಿತರೆ. ಇಲ್ಲಾಂದ್ರೆ ಅವರಿಲ್ಲ ಅಂತ ಆಗಿದ್ರೆ, ಪುಟ್ಟ ಪುಟ್ಟಿ ಇಲ್ಲದೆ ಇದ್ರೆ ನಮ್ಮನೇಲಿ ಖಂಡಿತ ತರಕಾರಿ ಯಾವುದನ್ನು ಬೆಳೆಯೋದಕ್ಕೆ ಕೊಡ್ತಾ ಇರ್ಲಿಲ್ಲ ಮಂಗ. ಹಳ್ಳಿಯಲ್ಲಿ ಬೆಳೆದಂತಹ ಫಸಲನ್ನ ಉಳಿಸ್ಕೋಬೇಕು ಅಂತ ಆದ್ರೆ ಹಳ್ಳಿಯ ನಾಯಿಗಳೇ ಉತ್ತಮ ಅಂತ ಅನ್ಸ್ತು ನಂಗಂತೂ. ಯಾಕೆಂದ್ರೆ ಅಷ್ಟೇ ಆಕ್ಟಿವ್ ಇವೆ, ಯಾವುದೇ ಒಂದು ಪ್ರಾಣಿಗಳಿಗೆ, ದನಗಳಿಗೆ ಯಾವುದಕ್ಕೂ ಬರೋದಕ್ಕೆ ಕೊಡೋದೇ ಇಲ್ಲ ನಮ್ಮನೆ ಪುಟ್ಟ ಪುಟ್ಟಿ. ಹಾಗಾಗಿ ನಂಗೆ ತುಂಬಾ ಇಷ್ಟ ಪುಟ್ಟ ಪುಟ್ಟಿ ಅಂದ್ರೆ. ಮತ್ತೆ ನೋಡಿ, ಈ ತರ ಎಲ್ಲ ಯಾವುದೇ ಒಂದು ಹೂವಿನ ಗಿಡಗಳನ್ನ ಏನೂ ಇಡೋಕ್ ಕೊಡ್ತಾ ಇರ್ಲಿಲ್ಲ ಮಂಗ ಪುಟ್ಟ ಪುಟ್ಟಿ ಬರೋಕ್ಕಿಂತ ಮೊದಲು. ಈಗ ನಂಗೆ ತುಂಬಾ ಚೆನ್ನಾಗಾಗಿದೆ. ಅವ್ರಿರೋದ್ರಿಂದ ನಾ ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಯಾವುದೇ ಒಂದು ತರಕಾರಿ ಗಿಡ, ಹೂವಿನ ಗಿಡ ಏನ್ ಬೇಕಿದ್ರು ಮಾಡ್ಬೋದು. ಹಾಗಾಗಿ ನಂಗೆ ತುಂಬಾ ಇಷ್ಟ ಪುಟ್ಟ ಪುಟ್ಟಿ ಅಂದ್ರೆ.
ನಮ್ಮ ಒಂದು ವಾತಾವರಣಕ್ಕೆ ಸರಿ ಹೊಂದುವಂತಹ ತರಕಾರಿ ಗಿಡಗಳನ್ನ ಬೆಳೆಯೋದ್ರಿಂದ ನಮಗೆ ಒಂದು ರಾಸಾಯನಿಕ ಮುಕ್ತವಾದಂತಹ ತರಕಾರಿಗಳನ್ನ ನಾವು ಪಡಿಬಹುದು. ಒಂದೆರಡು ಗಿಡಗಳನ್ನು ಬೆಳ್ಕೊಂಡ್ಬಿಟ್ರೆ, ಎಲ್ಲ ಜಾತಿಯ ಒಂದೆರಡು ಗಿಡಗಳನ್ನು ನೆಟ್ಕೊಂಡ್ಬಿಟ್ರೆ ಒಂದು ಕುಟುಂಬಕ್ಕೆ ಸಾಲುವಂತಹ ತರಕಾರಿಗಳನ್ನ ನಾವು ಪಡಿಬಹುದು. ಹಾಗಾಗಿ ನಾನು ಹೆಚ್ಚಿಗೆ ಮಾಡಿಲ್ಲ, ಎಲ್ಲ ಒಂದು ಎರಡು ಮೂರು ಜ ಎರಡು ಮೂರು ಗಿಡಗಳನ್ನು ಮಾಡಿದ್ದೇನೆ ಅಷ್ಟೇ. ಉತ್ತಮವಾದಂತಹ ಆರೈಕೆನ ಮಾಡಿದರೆ ಒಳ್ಳೆಯ ಫಸಲನ್ನು ಪಡಿಬಹುದು. ನಾನು ಇದಕ್ಕೆ ಕೊಟ್ಟಿಗೆ ಗೊಬ್ಬರವನ್ನು ಅಷ್ಟೇ ಹಾಕ್ತೇನೆ, ಯಾವುದೇ ರಾಸಾಯನಿಕ ಗೊಬ್ಬರಗಳನ್ನ ಹಾಕಲ್ಲ. ಮಣ್ಣಿಗೊಂದಷ್ಟು ರಕ್ಷಣೆ ಸಿಗಲಿ ಅಂತೇಳಿ ಒಂದಷ್ಟು ಒಣಗಿದ ಎಲೆಗಳನ್ನು, ಅಡಿಕೆ ಸಿಪ್ಪೆನೆಲ್ಲ ಹಾಕ್ತೇನೆ. ತುಂಬ ಚೆನ್ನಾಗಾಗತ್ತೆ ಸ್ನೇಹಿತರೆ ತರಕಾರಿ ಗಿಡಗಳು. ಹಾಗೆ ತರಕಾರಿ ಎಲ್ಲ ಕೊಯ್ದಾಯಿತು. ತೊಂಡೆಕಾಯಿ ಕೂಡ ನಮ್ಮಲ್ಲೇ ಆಗಿತ್ತು, ದೊಡ್ಡ ಮೆಣಸು ಕೂಡ, ಕ್ಯಾಪ್ಸಿಕಮ್ ಕೂಡ ನಮ್ಮಲ್ಲೇ ಆಗಿತ್ತು. ಅಮ್ಮ ಕೊಟ್ಟಿದ್ರು ಗಿಡನ. ತುಂಬ ಚೆನ್ನಾಗಿ ಆಗ್ತಾ ಇದೆ ಈ ವರ್ಷ. ಇದೇ ಮೊದಲನೇ ಬಾರಿ ನಾನು ಕ್ಯಾಪ್ಸಿಕಮ್ಮನ್ನು ಬೆಳೆದಿರೋದು. ನಮ್ಮ ಕಡೆಯ ವಾತಾವರಣಕ್ಕೆ ದೊಡ್ಡ ಮೆಣಸು ಆಗುತ್ತಾ ಇಲ್ಲೋ ಅಂದ್ಕೊಂಡಿದ್ದೆ, ಆಗುತ್ತೆ, ತುಂಬ ಚೆನ್ನಾಗಾಗಿತ್ತು. ಒಂದಷ್ಟು ಹೆಚ್ಚಿನ ಕಾಯಿ ಬಿಡಲಿಲ್ಲ, ಒಂದು ಎಂಟತ್ತು ಕಾಯಿ ಆಗಿತ್ತಷ್ಟೇ ಮೆಣಸಿನಕಾಯಿ. ಹಾಗೆ ಬದನೆಕಾಯಿ ಎಲ್ಲವೂ ಕೂಡ ನಮ್ಮ ಮನೆಯದೇ. ಹಾಗೆ ನಾನಿಲ್ಲಿ ಪಲಾವಿಗೋಸ್ಕರ ಈರುಳ್ಳಿನ ಹಾಕಿದ್ದೇನೆ, ಒಂದು ಟೊಮೆಟೊನ ಹಾಕಿದ್ದೇನೆ, ಹಾಗೆ ಸೊಂಪಿನ ಕಾಳನ್ನ ಹಾಕಿದ್ದೇನೆ, ಸ್ವಲ್ಪ ಮೆಣಸಿನ ಕಾಳನ್ನು ಹಾಕಿದ್ದೇನೆ. ಮೆಣಸಿನ ಕಾಳನ್ನು ಒಂದಷ್ಟು ಬಿಳಿ ಮೆಣಸನ್ನು ಅಡುಗೆಗೋಸ್ಕರ ಬಿಳಿ ಮೆಣಸನ್ನು ಬಿಳಿ ಮೆಣಸಿನ ಕಾಳನ್ನು ಮಾಡಿಟ್ಕೊಂಡಿರ್ತೇನೆ ನಾನು. ಹಾಗೆ ಜೀರಿಗೆನೆಲ್ಲ ಹಾಕಿದ್ದೇನೆ. ಪಲಾವಿಗೆ ಏನೇನು ಬೇಕೋ ಅದನ್ನೆಲ್ಲ ಹಾಕಿದ್ದೇನೆ. ಹಿಂದೊಮ್ಮೆ ನಾನು ಪಲಾವ್ ಮಾಡುವಂತಹ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ಬೇಕಿದ್ದರೆ ನೀವು ಹಿಂದಿನ ಲಾಗಲ್ಲಿ ನೋಡ್ಬೋದು, ಒಂದಷ್ಟು ಕಳೆದ ಹಿಂದಿನ ಲಾಗಲ್ಲಿ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ನಾನು ರುಬ್ಬೋದಕ್ಕೋಸ್ಕರ ಹಾಕಿದ್ದೇನೆ. ಕಟ್ ಮಾಡಿಟ್ಕೊಂಡಂತಹ ಬುಡವನ್ನು ಹಾಗೆ ಇಟ್ಟಿದ್ದೇನೆ ನೆಡಬೇಕು ಅಂತೇಳಿ. ಹಾಗೆ ಬದನೆಕಾಯಿ ಸ್ವಲ್ಪ ಬೆಳೆದಿತ್ತು, ಹಾಗಾಗಿ ನೀರಲ್ಲಿ ಇಟ್ಟಿದ್ದೇನೆ. ಬೆಳೆದಿರೋದ್ರಿಂದ ಬೀಜ ಬೆಳೆದು ಹೋಗುತ್ತೆ ಅಲ್ವಾ, ಹಾಗಾಗಿ ಆ ಬೀಜವನ್ನು ತೆಗೆಯೋದಕ್ಕೋಸ್ಕರ ನೀರಲ್ಲಿ ಇಟ್ಟಿದ್ದೇನೆ. ಈ ಥರ ಮಾಡಿದರೆ ಬೀಜ ಎಲ್ಲ ಕೆಳಗಡೆ ಕೂತ್ಕೊಳ್ಳುತ್ತೆ, ನೀರಿನಲ್ಲಿರುವಂತಹ ಹೋಳನ್ನಷ್ಟೇ ತೆಗೆದ್ರಾಯ್ತು. ಹಾಗೆ ಸ್ನೇಹಿತರೆ, ಯಾರಿಗಾದರೂ ಹಿರಿಯರಿಗೆ ಅಥವಾ ಯಾರಿಗಾದರೂ ಪಾದದ ಉರಿ ಇದ್ದರೆ ಈ ನೀರು ಉತ್ತಮವಾದಂತಹ ನೀರು. ಈ ನೀರಲ್ಲಿ ಒಂದು ಐದು ನಿಮಿಷಗಳ ಕಾಲ ಪಾದವನ್ನು ಇಟ್ಕೊಂಡ್ರೆ ಪಾದದ ಉರಿ ಕಡಿಮೆ ಆಗುತ್ತೆ. ಬದನೆಕಾಯಿಯ ಹೋಳುಗಳನ್ನು ಅದ್ದಿ ತೆಗೆದಂತಹ ನೀರಿನಲ್ಲಿ ಒಂದು ಐದು ಹತ್ತು ನಿಮಿಷಗಳ ಕಾಲ ಪಾದವನ್ನು ಇಟ್ಕೊಳ್ಳೋದ್ರಿಂದ ತಣ್ಣೀರಿನಲ್ಲಿ ಕಣ್ಣಿನ ಉರಿ, ಪಾದದ ಉರಿ ಎಲ್ಲ ಕಡಿಮೆ ಆಗುತ್ತೆ ಸ್ನೇಹಿತರೆ. ನೀವು ಯಾರಿಗಾದರೂ ಬೇಕಿದ್ದರೆ ಈ ಒಂದು ಮಾಹಿತಿಯನ್ನು ತಿಳಿಸಿ, ಸಹಾಯ ಆಗುತ್ತೆ ಅಲ್ವಾ. ಹಾಗೆ ಒಂದು ಕುಕ್ಕರ್ ಪಾತ್ರೆಗೆ ಎಣ್ಣೆಯನ್ನು ಹಾಕ್ಕೊಂಡು ಉದ್ದಿನ ಬೇಳೆನೆಲ್ಲ ಹಾಕಿದ್ದೇನೆ, ಸಾಸಿವೆನೆಲ್ಲ ಹಾಕಿದ್ದೇನೆ. ಒಂದಷ್ಟು ಪಲಾವ್ ಮಾಡಬೇಕಿದ್ರೆ ಏನೇನು ಮಾಡ್ತೀವೋ ಅದನ್ನೆಲ್ಲ ಮಾಡಿದ್ದೇನೆ. ಸ್ವಲ್ಪ ಗಡಿಬಿಡಿ ಇತ್ತು ಬೆಳಗ್ಗೆ, ಅಂದರೆ ಸ್ವಲ್ಪ ಗಡಿಬಿಡಿ ಆಗುತ್ತೆ ಮಕ್ಕಳನ್ನ ಸ್ಕೂಲಿಗೆ ಕಳಿಸೋದು, ಏನೋ ಒಂದಷ್ಟು ಗಡಿಬಿಡಿಗಳು. ಹಾಗಾಗಿ ಪೂರ್ತಿ ವಿಡಿಯೋನ ಹಾಕಿಲ್ಲ. ಹಿಂದೊಮ್ಮೆ ಹಾಕಿದ್ದೇನೆ ನಾನು ವಿಡಿಯೋನ, ಪಲಾವ್ ಮಾಡುವಂತಹ ವಿಡಿಯೋನ, ನಾವು ಮಾಡುವ ಒಂದು ವಿಧಾನವನ್ನು. ಹಾಗೆ ತರಕಾರಿನೆಲ್ಲ ಒಂದು ಹತ್ತು ಐದು ನಿಮಿಷಗಳ ಕಾಲ ಹುರ್ಕೊಂಡಿದ್ದೇನೆ ಎಣ್ಣೆಯಲ್ಲಿ. ರುಬ್ಬಿರುವಂತಹ ಪದಾರ್ಥವನ್ನು ಕೂಡ ಸೇರಿಸಿ ಹುರಿತಾ ಇದ್ದೇನೆ, ಯಾಕೆಂದರೆ ಹಸಿಯಾದಂತಹ ವಾಸನೆ ಹೋಗಲಿ ಅನ್ನೋ ಕಾರಣಕ್ಕೋಸ್ಕರ. ನಾನು ಕಳೆದ ಒಂದಷ್ಟು ವಿಡಿಯೋಗಳ ಹಿಂದೆ ಕರಿಬೇವಿನ ಸೊಪ್ಪಿನಿಂದ ಮಾಡುವಂತಹ ಪಲಾವಿನ ವಿಧಾನವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ಅದು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ನೀವು ಬೇಕಿದ್ರೆ ನೋಡಿ ಆ ಲಾಗನ್ನು. ಹಾಗೆ ನಾನಿಲ್ಲಿ ಕೊನೆಯದಾಗಿ ಮೊಸರನ್ನ ಹಾಕಿದ್ದೇನೆ. ಮೊಸರನ್ನ ಹಾಕೋದ್ರಿಂದ ಪಲಾವು ಅಂಟಂಟಾಗಲ್ಲ, ಹಾಗಂತ ಮೆತ್ತಗಿರುತ್ತೆ, ತುಂಬ ಗಟ್ಟಿಯಾಗಿರಲ್ಲ, ಉದುರುದ್ರಾಗಿರುತ್ತೆ, ಅಂಟಾಗಿರಲ್ಲ, ಮೆತ್ತಗಾಗತ್ತೆ, ತುಂಬ ಚೆನ್ನಾಗಾಗತ್ತೆ ಮೊಸರು ಹಾಕೋದ್ರಿಂದ. ನೀವು ಬೇಕಿದ್ರೆ ಮಾಡಿ ನೋಡಿ, ಮೊಸರನ್ನ ಹಾಕಿ ತುಂಬ ಚೆನ್ನಾಗಾಗತ್ತೆ. ಹಾಗೆ ಕೊನೆಯದಾಗಿ ಸ್ವಲ್ಪ ತುಪ್ಪವನ್ನು ಹಾಕಿದ್ದೇನೆ, ಒಂದು ಚಮಚ ತುಪ್ಪವನ್ನು ಹಾಕಿದ್ದೇನೆ ಅಷ್ಟೇ. ಉಪ್ಪು ಎಲ್ಲವನ್ನು ಹಾಕಿದ್ದೇನೆ. ಹೇಗಾಗುತ್ತೋ ನೋಡಬೇಕು. ಸ್ವಲ್ಪ ಗಡಿಬಿಡಿಯ ಜೊತೆಗೆ ಮಾಡಿದಂತಹ ಪಲಾವ್ ಇದು. ಮತ್ತೆ ಮಳೆ ಶುರುವಾಯಿತು ಈಗ. ಬಿಸಿ ಬಿಸಿಯಾದಂತಹ ಪಲಾವ್ ಮಳೆ ಜೊತೆ ತುಂಬ ಚೆನ್ನಾಗಿರುತ್ತೆ ಅಂತ ಅನಿಸ್ತು. ಹಾಗೆ ಪಲಾವಿಗೋಸ್ಕರ ಹಸಿಯನ್ನು ಮಾಡಿದ್ದೇನೆ, ಮತ್ತೇನು ಹಾಕಿಲ್ಲ, ಟೊಮೆಟೊ, ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೇನೆ. ಕೊನೆಯದಾಗಿ ಒಂದಷ್ಟು ಮೊಸರನ್ನು ಹಾಕಿದ್ದೇನೆ ಅಷ್ಟೇ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೇನೆ. ಸಿಂಪಲ್ ಆಗಿ ಮಾಡಿದ್ದೇನೆ, ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ಹಾಗೆ ಟಿಫಿನ್ ಎಲ್ಲ ಮುಗೀತು, ಮಕ್ಕಳೆಲ್ಲ ಸ್ಕೂಲಿಗೆ ಹೋದರು. ನಾನಿಲ್ಲಿ ಅಡಿಕೆ ಸಸಿ ನೆಡೋದಕ್ಕೋಸ್ಕರ ಬಂದಿದ್ದೇನೆ. ಚಾಲಿ ಅಡಿಕೆ ಮಾಡೋದಕ್ಕೆ ಮತ್ತು ಕೆಂಪು ಅಡಿಕೆ ಮಾಡೋದಕ್ಕೆ ಯೋಗ್ಯವಾದಂತಹ ಅಡಿಕೆಯನ್ನು ಬೇರೆ ಕಡೆ ಖರೀದಿ ಮಾಡಿಕೊಂಡು ಈ ಥರ ನೆಟ್ಟಿಟ್ಕೊಳ್ತೇವೆ ಬೇಸಿಗೆಯಲ್ಲೇ. ಈಗ ಚೆನ್ನಾಗಿ ಮೊಳಕೆ ಬಂದಿದೆ, ಈಗ ನೆಡುವಂತಹ ಸಮಯ ಕೂಡ. ಹಾಗಾಗಿ ಆದಷ್ಟು ಬೇಗ ಗಿಡಗಳನ್ನೆಲ್ಲ ಪುಟ್ಟ ಪುಟ್ಟ ಕವರ್ನಲ್ಲಿ, ಮಣ್ಣು ತುಂಬಿದಂತಹ ಪುಟ್ಟ ಪುಟ್ಟ ಕವರ್ನಲ್ಲಿ ನೆಡಬೇಕು, ಬೇರೆ ಬೇರೆ ಮಾಡಿ. ಆರದ್ರ ಮಳೆ ಮುಗಿಯೋದ್ರೊಳಗೆ ಇದನ್ನೆಲ್ಲ ನೆಡಬೇಕಾಗತ್ತೆ, ಇಲ್ಲಾಂದರೆ ಆಮೇಲೆ ಹೆಚ್ಚಿಗೆ ಮಳೆ ಶುರು ಆಗುತ್ತೆ ಸುರಿಯೋದಕ್ಕೆ. ಇಡೀ ದಿನ ಮಳೆ ಹೊಯ್ತಾನೆ ಇರುತ್ತೆ ಒಮ್ಮೊಮ್ಮೆ. ಈಗಿನ ವಾತಾವರಣ ಏನಾಗುತ್ತೋ ಗೊತ್ತಿಲ್ಲ, ಆದರೆ ಮೊದಲೆಲ್ಲ ಹಾಗೆ ಆಗ್ತಿತ್ತಂತೆ, ಇಡೀ ದಿನ ಮಳೆ ಹೊಯ್ತಾನೆ ಇರ್ತಿತ್ತಂತೆ. ಹಾಗಾಗಿ ಆದಷ್ಟು ಬೇಗ ಇವುಗಳನ್ನೆಲ್ಲ ನೆಟ್ಕೋಬೇಕಿದೆ ನನಗೆ. ಮಾರಾಟಕ್ಕೋಸ್ಕರ ಅಡಿಕೆ ಸಸ್ಯನ ಬೆಳೆಸುವಂತಹ ಈ ಒಂದು ಕೆಲಸಕ್ಕೆ ನನಗೆ ಅಕ್ಕನೇ ಪ್ರೇರಣೆ. ಅಕ್ಕನೇ ಬಹಳಷ್ಟು ವರ್ಷಗಳ ಹಿಂದೆ ಸುಮ್ಮನೆ ಯಾಕೆ ಸಮಯನ ವೇಸ್ಟ್ ಮಾಡ್ತೀಯಾ, ಸುಮ್ಮನೆ ಕೂತ್ಕೊಳ್ಳೋದು ದೇಹಕ್ಕೂ ಒಳ್ಳೇದಲ್ಲ, ಮನಸ್ಸಿಗೂ ಒಳ್ಳೇದಲ್ಲ, ಏನಾದರೂ ಒಂದು ಮಾಡು ಅಂತೇಳಿ ಈ ಒಂದು ಕೆಲಸವನ್ನು, ಈ ಒಂದು ಅಡಿಕೆ ಸಸ್ಯನ ನೆಡುವಂತಹ ವಿಧಾನವನ್ನು ಹೇಳ್ಕೊಟ್ಲು.
ಸಮಯವನ್ನು ಸದುಪಯೋಗ ಮಾಡ್ಕೊಳ್ಳೋದಕ್ಕೂ ಕೂಡ ಒಂದು ಉತ್ತಮವಾದಂತಹ ಅವಕಾಶ ಈ ಥರ ಕೃಷಿ ಭೂಮಿಯ ಒಂದು ಕೆಲಸಗಳು. ಹಾಗೆ ತಾಳ್ಮೆಯನ್ನು ಕೂಡ ಕಲಿಸುತ್ತೆ. ಯಾಕೆಂದರೆ ಸುಮಾರು ಒಂದು ಎರಡು ಸಾವಿರ ಮೂರು ಸಾವಿರ ಈ ಥರ ಕೊಟ್ಟೆಯಲ್ಲಿ ಮಣ್ಣನ್ನು ತುಂಬಬೇಕು ಅಂದರೆ ತುಂಬ ತಾಳ್ಮೆ ಬೇಕು ಅಲ್ವಾ. ಹಾಗೆ ಸಸಿಗಳನ್ನ ನೆಡಬೇಕಿದ್ರು ಕೂಡ ಅಷ್ಟೊಂದು ಸಸಿಗಳನ್ನು ನೆಡಬೇಕಿದ್ರೆ ತುಂಬ ತಾಳ್ಮೆ ಬೇಕಾಗತ್ತೆ. ಹಾಗಾಗಿ ಬದುಕಿಗೊಂದಷ್ಟು ತಾಳ್ಮೆಯನ್ನು ಕಲಿಸುತ್ತೆ ಇಂತಹ ಕೆಲಸಗಳು ಅಲ್ವಾ. ಮಣ್ಣು ಮತ್ತು ಕೊಟ್ಟಿಗೆ ಗೊಬ್ಬರವನ್ನು ಸೇರಿಸಿ ಎಲ್ಲ ಕವರ್ಗಳಲ್ಲಿ ಮಣ್ಣನ್ನು ತುಂಬಿಟ್ಕೊಂಡಿದ್ದೇನೆ. ಮೊದಲೇ ಪೂರ್ತಿ ತುಂಬಾಗಿಲ್ಲ, ಯಾಕೆಂದರೆ ಅಡಿಕೆಯ ಮೊಳಕೆ ಎಷ್ಟಿದೆ ಅಂತ ಗೊತ್ತಾಗಲ್ಲ. ಸುಮ್ಮನೆ ಮೊದಲೇ ತುಂಬಿಟ್ರೆ ಮತ್ತೆ ಚೆಲ್ಲಬೇಕಾಗತ್ತೆ ಅಂತ ಅಂದ್ಕೊಂಡು ಪೂರ್ತಿ ತುಂಬಿಲ್ಲ. ಅಂದರೆ ಒಮ್ಮೊಮ್ಮೆ ಎಲ್ಲ ಅಡಿಕೆಗಳು ಹುಟ್ಟಲ್ಲ. ಈ ಬಾರಿ ಅಂತೂ ಬಿಸಿಲಿನ ಉಷ್ಣತೆ ಜಾಸ್ತಿ ಇತ್ತು, ಹಾಗಾಗಿ ಎಲ್ಲ ಎಲ್ಲ ಅಡಿಕೆಗಳು ಹುಟ್ಟಿಲ್ಲ. ಎಷ್ಟು ಸಿಗುತ್ತೋ ನೋಡಿ ಆಮೇಲೆ ಮತ್ತೆ ಮಣ್ಣನ್ನು ತುಂಬಬೇಕಿದ್ರೆ ತುಂಬಿ ನೆಡಬೇಕಾಗತ್ತೆ. ಒಂದಷ್ಟು ದಿನ ಆಯಿತು ನಾ ಈ ಒಂದು ಕೆಲಸವನ್ನು ಶುರು ಮಾಡಿ, ಇನ್ನೊಂದಷ್ಟು ದಿನ ಬೇಕಾಗತ್ತೆ, ಸುಮಾರು ಒಂದು ಹತ್ತು ಹದಿನೈದು ದಿನ ಬೇಕಾಗತ್ತೆ ಈ ಕೆಲಸನ ಪೂರ್ತಿ ಮುಗಿಸೋದಕ್ಕೆ. ಅಷ್ಟೊತ್ತಿಗೆ ಎಲ್ಲ ಗಿಡಗಳಿಗೂ ಕಸ ಹುಟ್ಟೋದಕ್ಕೆ ಶುರುವಾಗುತ್ತೆ, ಅಂದರೆ ಕಳೆ ಹುಟ್ಟೋದಕ್ಕೆ ಶುರುವಾಗುತ್ತೆ, ಅದನ್ನು ತೆಗೆಯೋದಕ್ಕಾಯಿತು. ಹಾಗಾಗಿ ಸಾಧಾರಣವಾಗಿ ಖಾಲಿ ಕೂತ್ಕೊಳ್ಳೋಕ್ಕಂತೂ ಕೊಡಲ್ಲ ಇಂಥ ಒಂದು ಕೆಲಸಗಳನ್ನು ನಾವು ಇಟ್ಕೊಂಡ್ರೆ. ಹಾಗೆ ಸ್ನಾನ ಆಯಿತು, ಗಂಟೆ ಆಗಿದೆ ಒಂದು ಗಂಟೆ. ಗೆಳತಿ ನಿರ್ಮಲಕ್ಕ ಈ ಮಾವಿನಕಾಯಿನ ಕೊಟ್ಟಿದ್ಲು, ಹಣ್ಣಿಗೋಸ್ಕರ ಕೊಟ್ಟಿದ್ಲು. ನನಗೆ ಮಾವಿನಕಾಯಿ ಕಂಡ ತಕ್ಷಣ ಬೂತ್ಗೊಜ್ಜು ಮಾಡಲಿಕ್ಕೆ ಬೇಕು ಅನಿಸುತ್ತೆ. ಒಂದು ಮಾವಿನಕಾಯಿನ ತಗೊಂಡಿದ್ದೇನೆ, ಹಾಗೆ ಬೂತ್ಗೊಜ್ಜಿಗೋಸ್ಕರ ರೆಡಿ ಮಾಡ್ಕೊತಾ ಇದ್ದೇನೆ. ತುಂಬ ದಿನದಿಂದ ಮಾಲತಿ ಅಕ್ಕ ಬೂತ್ಗೊಜ್ಜಿನ ವಿಡಿಯೋನ ಒಂದು ಶೇರ್ ಮಾಡು ಅಂತ ಹೇಳ್ತಾ ಇದ್ಲು, ಆಗಿರಲಿಲ್ಲ. ವಿಡಿಯೋ ಮಾಡಿ ತುಂಬ ದಿನ ಆಯಿತು, ಶೇರ್ ಮಾಡಿ ಜೋಡಿಸಿಡೋಕ್ಕಾಗಿರ್ಲಿಲ್ಲ. ಇವತ್ತು ಜೋಡಿಸಿರ್ತಾ ಇದ್ದೇನೆ ಮಾಲತಿ ಅಕ್ಕಂಗೋಸ್ಕರ ಮತ್ತು ಬೂತ್ಗೊಜ್ಜನ ಇಷ್ಟಪಡೋರಿಗೋಸ್ಕರ ನಾವು ಮಾಡುವಂತಹ ವಿಧಾನವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ. ಜೊತೆಗೆ ನನಗೂ ಕೂಡ ಒಂದು ನೆನಪಿಗಾಗಿ, ಯಾಕೆಂದರೆ ಮತ್ತೆ ಮರ್ತೋಗುತ್ತೆ ಅಲ್ವಾ, ವಯಸ್ಸು ಅನ್ನೋದು ನಮ್ಮ ಒಂದು ನೆನಪನ್ನು ಮರೆಸುತ್ತೆ. ಅದಕ್ಕೋಸ್ಕರ ಮತ್ತೆ ಯಾವಾಗಾದರೂ ಬೇಕಿದ್ರೆ ಒಮ್ಮೆ ನೋಡ್ಕೊಂಡು ಮಾಡ್ಬೋದು ಅನ್ನೋ ಕಾರಣಕ್ಕೋಸ್ಕರನೂ ಕೂಡ ನಾನು ಇದನ್ನೆಲ್ಲ ಜೋಡಿಸಿರ್ತಾ ಇದ್ದೇನೆ. ಯಾಕೆಂದರೆ ಇವತ್ತು ಮಾಡಿದಂತಹ ಅಡುಗೆ ಅಷ್ಟು ಇನ್ನೂ ಸ್ವಲ್ಪ ದಿನದ ನಂತರ ಮರ್ತೋಗತ್ತೆ. ಮಾವಿನಕಾಯಿ ಸೀಸನ್ ಬರೋವರೆಗೆ ಅದೆಲ್ಲ ಮರ್ತೋಗ್ಬಿಡತ್ತೆ, ಹೇಗೆ ಮಾಡಿದ್ದೀವಿ ಅನ್ನೋದನ್ನೇ ಒಮ್ಮೊಮ್ಮೆ ಮರಿತೀವಿ ನಾವು. ಆ ಕಾರಣಕ್ಕೋಸ್ಕರ ಜೋಡಿಸಿರ್ತಾ ಇದ್ದೇನೆ ನಾನಿಲ್ಲಿ. ಹೆಚ್ಚಿದಂತಹ ಮಾವಿನಕಾಯಿನ ಒಂದು ಐದು ನಿಮಿಷಗಳ ಕಾಲ ಬೇಯಿಸ್ಕೊಂಡಿದ್ದೇನೆ ನೀರನ್ನು ಹಾಕಿ. ಆ ಪುಸ್ಸಿನ ಮಾವಿನಕಾಯಿ ಆದರೆ ತುಂಬ ಚೆನ್ನಾಗಿರುತ್ತೆ, ಹೆಚ್ಚಿಗೆ ಹುಳಿ ಇರಲ್ಲ ಅಲ್ವಾ. ಇದು ಸ್ವಲ್ಪ ಹುಳಿ ಇತ್ತು, ಹಾಗಾಗಿ ಸ್ವಲ್ಪ ನೀರನ್ನು ಹೆಚ್ಚಿಗೆ ಹಾಕಿ ಬೇಯಿಸ್ಕೊಂಡು ಆ ನೀರನ್ನು ಚೆಲ್ಕೊಳ್ತಾ ಇದ್ದೇನೆ ನಾನು. ಹಾಗೆ ಬಾಣಲೆಗೆ ಎಣ್ಣೆನ ಹಾಕಿ ಸ್ವಲ್ಪ ಎಣ್ಣೆನ ಹಾಕಿದ್ದೇನೆ, ಜಾಸ್ತಿ ಇಲ್ಲ. ಉದ್ದಿನ ಬೇಳೆ, ಒಣಮೆಣಸು, ಸೂಜಿ ಮೆಣಸನ್ನು ಹಾಕಿದ್ದೇನೆ. ಖಾರಕ್ಕೋಸ್ಕರ ಸೂಜಿ ಮೆಣಸು, ಬಣ್ಣಕ್ಕೋಸ್ಕರ ಒಣಮೆಣಸನ್ನು ಹಾಕಿದ್ದೇನೆ. ಹಾಗೆ ಎಳ್ಳು, ಸ್ವಲ್ಪ ಜಾಸ್ತಿ ಎಳ್ಳನ್ನು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಇದು. ಹಾಗೆ ಎಂಟತ್ತು ಎಸಳು ಬೆಳ್ಳುಳ್ಳಿಯನ್ನು, ಹಾಗೆ ಸಣ್ಣದಾದಂಥ ಒಂದು ಇಂಗನ ಇಂಗಿನ ಚೂರನ್ನು ಹಾಕಿದ್ದೇನೆ. ಎಲ್ಲವನ್ನು ಸ್ವಲ್ಪ ತೆಂಗಿನ ತುರಿಯೊಂದಿಗೆ ರುಬ್ಕೊಂಡೆ. ಹಾಗೆ ಬೇಯಿಸಿದಂತಹ ತಣ್ಣಗಾದಂತಹ ಮಾವಿನಕಾಯಿಯ ಹೋಳುಗಳನ್ನು ಸಹ ರುಬ್ಕೊಂಡಿದ್ದೇನೆ ನುಣುಪಾಗಿ. ಆಮೇಲೆ ಒಗ್ಗರಣೆಗೋಸ್ಕರ ಎಣ್ಣೆನ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಕಾಳು, ಉದ್ದಿನಬೇಳೆ, ಬೆಳ್ಳುಳ್ಳಿ ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೇನೆ. ಹಾಗೆ ರುಬ್ಕೊಂಡಂತಹ ಎರಡು ಒಂದು ಮಾವಿನಕಾಯಿಯ ಹೋಳುಗಳ ರಸವನ್ನು ಹಾಗೆ ಸಾಂಬಾರು ಪದಾರ್ಥದ ರಸವನ್ನು ಎರಡು ಸೇರಿಸ್ಕೊಳ್ತಾ ಇದ್ದೇನೆ ನಾನಿಲ್ಲಿ. ಒಂದು ಐದು ನಿಮಿಷಗಳ ಕಾಲ ಬಿಸಿ ಮಾಡಿದ್ದೇನೆ ಅಷ್ಟೇ.
ಕೆಲವೊಬ್ರು ಮೊಸರನ್ನ ಹಾಕ್ತಾರೆ ಕೊನೆಯದಾಗಿ. ನಾನು ಮೊಸರನ್ನ ಹಾಕಿಲ್ಲ, ಯಾಕೆಂದರೆ ಇದು ಹುಳಿ ಇತ್ತು. ಆ ಪುಸಿನ ಮಾವಿನಕಾಯಿ ಆದರೆ ಹುಳಿ ಇಲ್ಲ ಅಂತ ಅನಿಸಿದ್ರೆ ಸ್ವಲ್ಪ ಮೊಸರನ್ನ ಹಾಕ್ಬೋದು. ಮೊಸರನ್ನ ಹಾಕದೇ ಇದ್ರೆ ಒಂದೆರಡು ದಿನಗಳ ಕಾಲ ಇಟ್ಕೋಬಹುದು, ಬಿಸಿ ಮಾಡ್ತಾ ಇರ್ಬೋದು. ಮೊಸರನ್ನ ಹಾಕಿದ್ರೆ ಸ್ವಲ್ಪ ಬಿಸಿ ಮಾಡೋದು ಕಷ್ಟ ಆಗುತ್ತೆ, ಒಬ್ಬೊಬ್ಬರಿಗೆ ಸೇರಲ್ಲ ಅದು. ಬಿಸಿ ಮಾಡಿದ್ರೆ ಅದರ ಒಂದು ಪರಿಮಳ ಸ್ವಲ್ಪ ಬದಲಾವಣೆ ಆಗುತ್ತೆ. ಅದಕ್ಕೋಸ್ಕರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕುದಿಸಿದ್ರಾಯ್ತು. ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ಮಧ್ಯಾಹ್ನದ ಊಟ ಎಲ್ಲ ಆಯಿತು. ಹಾಗೆ ಒಂದಷ್ಟು ಸಮಯ ಇತ್ತು, ಹಳೆಯ ನೆನಪುಗಳು ಹಾಗೆ ಇತ್ತು, ಜೋಡಿಸಿಡೋಕ್ಕಾಗಿರ್ಲಿಲ್ಲ. ಬೇಸಿಗೆಯಲ್ಲಿ ಹೋದಂತಹ ಮದುವೆಯ ಕ್ಷಣಗಳು ಮಳೆಗಾಲ ಬಂದರೂ ಇನ್ನೂ ಜೋಡಿಸಿರ್ಲಿಲ್ಲ, ಕಳ್ಕೊಳ್ಳೋದಕ್ಕೂ ಕೂಡ ಇಷ್ಟ ಇಲ್ಲ, ಹಾಗಾಗಿ ಜೋಡಿಸಿಟ್ಕೋತಾ ಇದ್ದೇನೆ. ಮನುಷ್ಯ ಒಂದಷ್ಟು ಆತ್ಮೀಯ ಸಂಬಂಧದ ಒಳಗೆ ಬಂದಿಯಾಗಿರ್ತಾನೆ ಅಲ್ವಾ. ದೂರದಿಂದ ಅಕ್ಕ ಆಗಬೇಕು, ತುಂಬ ಪ್ರೀತಿಯಿಂದ ಕರೆದಿದ್ಲು, ಹಾಗಾಗಿ ಮದುವೆಗೆ ಹೋಗಿದ್ದೆ. ಹೆಚ್ಚಿನ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಲೇಟಾಗಿತ್ತು ನಾವು ಹೋಗ್ಬೇಕಿದ್ರೆ. ಹಾಗಾಗಿ ಒಂದಷ್ಟು ಸವಿ ನೆನಪುಗಳಷ್ಟೇ.